ಎಲ್ಲರಿಗೂ ನಮಸ್ಕಾರಗಳು. ನಾವು ಸುದ್ದಿಯಲ್ಲಿರುವ ಟೆರ್ಬಿಯಂ ಬಗ್ಗೆ ತಿಳಿದುಕೊಳ್ಳೋಣ. ಟೆರ್ಬಿಯಂ ಇದು ಪರಮಾಣು ಸಂಖ್ಯೆ ಅರವತ್ತೈದು ಮತ್ತು ಪರಮಾಣು ರಾಶಿ ಸಂಖ್ಯೆ ಒಂದು ನೂರ ಐವತ್ತೆಂಟು ಪಾಯಿಂಟ್ ಒಂಬತ್ತು ಎರಡನ್ನ ಹೊಂದಿದೆ. ಇದು ಆವರ್ತಕ ಕೋಷ್ಟಕದ ಲ್ಯಾಂಥನೈಡ್ ಸರಣಿಯ ಅಪರೂಪದ ಭೂಮಿಯ ಲೋಹವಾಗಿದೆ. ಭಾರತೀಯ ವಿಜ್ಞಾನ ಸಂಸ್ಥೆಯ ವಿಜ್ಞಾನಿಗಳು ಸರಳವಾದ ಹೊಳೆಯುವ ಕಾಗದದ ಸಂವೇದಕವನ್ನ ಅಭಿವೃದ್ಧಿಪಡಿಸಿದ್ದಾರೆ. ಟೆರ್ಬಿಯಂ ಎಂಬ ಅಪರೂಪದ ಭೂಮಿಯ ಲೋಹದ ಹಸಿರು ಹೊಳಪನ್ನ ಬಳಸಿ ಯಕೃತ್ತಿನ ಕ್ಯಾನ್ಸರ್ ಅನ್ನು ಪತ್ತೆ ಹಚ್ಚಲು ಇದು ಸಹಾಯ ಮಾಡುತ್ತದೆ. Liver cancer. Terbium ಇದು ಮಧ್ಯಮ ಗಟ್ಟಿಯಾದ ಬೆಳ್ಳಿಯಂತಹ ಬಿಳಿ ಲೋಹವಾಗಿದ್ದು ಶುದ್ಧ ರೂಪದಲ್ಲಿ ಗಾಳಿಯಲ್ಲಿ ಸ್ಥಿರವಾಗಿರುತ್ತದೆ. ಕ್ಯಾಥೋಡ್ ರೇ ಟ್ಯೂಬ್ಗಳನ್ನು ಬಳಸುವ ಪ್ರತಿದೀಪಕ ದೀಪಗಳು, ಕಂಪ್ಯೂಟರ್ ಮಾನಿಟರ್ಗಳು ಮತ್ತು ಟಿವಿ ಪರದೆಗಳಲ್ಲಿ ಟೆರ್ಬಿಯಂ ಸಂಯುಕ್ತಗಳನ್ನು ಹಸಿರು ಫಾಸ್ಫರ್ಗಳಾಗಿ ಬಳಸಲಾಗುತ್ತದೆ. ಮ್ಯಾಗ್ನೆಟೋಸ್ಟ್ರಿಕ್ಟಿವ್ ಮಿಶ್ರಲೋಹದಲ್ಲಿ ಡಿಸ್ಪ್ರೋಸಿಯಂ ಮತ್ತು ಕಬ್ಬಿಣದೊಂದಿಗೆ ಟೆರ್ಬಿಯಂ ಅನ್ನ ಬಳಸಲಾಗುತ್ತದೆ. Calcium fluoride, calcium tungstate, strontium molybdate ಅನ್ನ ಡೋಪ್ ಮಾಡಲು ಟೆರ್ಬಿಯಂ ಅನ್ನ ಬಳಸಲಾಗುತ್ತದೆ.